ನನ್ನ ಹೆಸರು ಉಮೇಶ್ ಕಂಬಾಳು. ಈಗ ನಮ್ಮ ಹೋರಾಟ ಯಾಕೆ ಅಂತಂದರೆ, 2013ನೇ ಇಸ್ವಿಯಲ್ಲಿ ಕುಮಾರಸ್ವಾಮಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ STRR road ಅಂತ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಬೆಂಗಳೂರು ಔಟರ್ ರಿಂಗ್ ರೋಡ್ ಅಂತೇಳಿ ಇಷ್ಟು ಪ್ರಾರಂಭ ಮಾಡಿದ್ರು. 13ರಲ್ಲಿ ಪ್ರಾರಂಭ ಮಾಡಿ ಅಧಿಸೂಚನೆಯನ್ನು ಹೊರಡಿಸಿ ನೋಟಿಫಿಕೇಷನು ಮಾಡಿದ್ರು. ಅದು ಏನಾಯಿತೋ ಕಾರಣಾಂತರಗಳಿಂದ ಅದು ಹಂಗೆ ಪೆಂಡಿಂಗ್ ಆಗಿ 6 ವರ್ಷ ಪ್ರಾಜೆಕ್ಟ್ ಬರಲೇ ಇಲ್ಲ. 2019ರಲ್ಲಿ, 18ರಲ್ಲಿ ಏನಾಯಿತು, ತಿರ್ಗಾ ಇದನ್ನು ಮುನ್ನೆಲೆಗೆ ಬಂತು. ಬೆಂಗಳೂರು ಟ್ರಾಫಿಕ್ ಆಗ್ತಾಯಿದೆ, ಇದನ್ನು ತಡೆಗಟ್ಟೋದಕ್ಕೋಸ್ಕರ ಬೆಂಗಳೂರಿನ ಸುತ್ತಲೂ ಔಟರ್ ರಿಂಗ್ ರೋಡ್ ಮಾಡೋಣ ಅಂತೇಳಿ ಪ್ರಾಜೆಕ್ಟ್ ತೊಗೊಂಬಂದು ಸ್ಯಾಟಲೈಟ್ ಔಟರ್ ರಿಂಗ್ ರೋಡ್ ಮಾಡೋಕ್ಕೆ ಅಂತ ಪ್ರಾಜೆಕ್ಟ್ ಮಾಡಿದ್ರು. ಅದಾಗಿ 18ರಲ್ಲಿ 19ರಲ್ಲಿ ಏನು ಮಾಡಿದ್ರು, ನೋಟಿಫಿಕೇಷನು ಮಾಡಿದ್ರು. ನೋಟಿಫಿಕೇಷನ್ ಆಯಿತು. ನೋಟಿಫಿಕೇಷನ್ ಆದಮೇಲೆ ತಿರ್ಗಾ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ ಕಳಿಸಿದ್ರು, ಅಪ್ರೂವಲ್ ಆಗಲಿಲ್ಲ. ತಿರ್ಗಾ ಇನ್ನೊಂದು ಸಲ 90 ಮೀಟ್ರಿಗೆ ಅಂತ ಮಾಡಿದ್ರು, ಅದು ಅಪ್ರೂವಲ್ ಆಗಲಿಲ್ಲ. 2022ರಲ್ಲಿ 60 ಮೀಟ್ರಿಗೆ ಏನು ಮಾಡಿದ್ರು, ಎಸ್ಟಿಮೇಟ್ ಮಾಡಿ ಕಳಿಸಿದಾಗ ಅಪ್ರೂವಲ್ ಆಯಿತು. ಅದು ಭಾರತ್ ಮಾಲಾ ಪ್ರಾಜೆಕ್ಟಲ್ಲಿ ಅಪ್ರೂವಲ್ ಮಾಡಿ ಸೆಂಟ್ರಲ್ ಗೌರ್ಮೆಂಟು ಅನುಮೋದನೆಯನ್ನು ಕೊಡ್ತು. ಪೇಪರಲ್ಲಿ 3Dನೂ ಆಯಿತು, ರೈತರುಗಳಿಗೆಲ್ಲರೂ ನೋಟಿಸು ಕೊಟ್ಟಿದ್ದು ಆಯಿತು. ನೋಟಿಸ್ ಕೊಟ್ಟ ನಂತರ ಕೆಲವರಿಗೆ ದುಡ್ಡುಗಳನ್ನು ಕೊಟ್ಟಿದ್ದು ಆಯಿತು. ಈ ಮಧ್ಯದಲ್ಲಿ ಏನಾಯಿತು, ಕೆಲವು ಅಧಿಕಾರಿಗಳು ಒಂದೇ ಪೋಸ್ಟ್ ಇಬ್ಬರು ಬಂದಿದ್ದ ಕಾರಣದಿಂದ ಅವರು ಕೋರ್ಟ್ಗೆ ಹೋದಾಗ ಸ್ವಲ್ಪ ಇಲ್ಲಿ ಅಡಚಣೆಯಾಗಿ ದುಡ್ಡುಗಳು ಕೊಡೋಕ್ಕೂ ಆಗಲಿಲ್ಲ. ಅದು ಅವರ ಸರ್ಕಾರಗಳ ಮಧ್ಯೆ ನಡೆದಿರ್ತಕ್ಕಂಥ ಒಪ್ಪಂದಗಳ ಅದು ನಮಗೆ ಬೇಕಿಲ್ಲ. ಈಗ ನಮ್ಮ ಹೋರಾಟ ಏನಂತಂದರೆ, ನಮಗೆ ನೋಟಿಸ್ ಕೊಟ್ಟು 3 ವರ್ಷ ಆಗಿದೆ. ಈ 3 ವರ್ಷದಲ್ಲಿ ಸುಮಾರು ರೈತರುಗಳು ಎಷ್ಟು ಕಷ್ಟ ಅನುಭವಿಸಿದ್ದಾರೆ ಅಂತಂದರೆ, ಜಮೀನನ್ನು ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ, ಇಲ್ಲ ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ. ಈ ಜಮೀನು ದುಡ್ಡು ಬರುತ್ತಪ್ಪ, ನನಗೆ ಒಂದು 50,000 ಬರುತ್ತೆ, 1 ಲಕ್ಷ ಬರುತ್ತೆ, 2 ಲಕ್ಷ ಬರುತ್ತೆ ಅಂದ್ಕೊಂಡು ಯಾರ ಹತ್ರನೋ ಮದುವೆ ಮಾಡೋ ಸಾಲ ಮಾಡ್ಕೊಂಡಿದ್ದಾರೆ. ಅವ್ರು ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ಏನೂ ಮಾಡೋಕ್ಕಾಗ್ತಾ ಇಲ್ಲ. ಈಗ ಹಂಗಂತ ಮಡಿಕೊಂಡು ನಾನು ರೋಡ್ ಮಾಡ್ತೀನಿ ಅಂದ್ಕೊಂಡು ಇವರು ಮನೆ ದುಡ್ಡು ಕೊಡಲಿಲ್ಲ, ರೋಡು ಇದು ನಮ್ಗೆ ದುಡ್ಡು ಕೊಡಲಿಲ್ಲ ಅಂತಂದರೆ ಇದಕ್ಕೆ ಹೊಣೆಗಾರರು ಯಾರು? ಇಲ್ಲಿ ರಾಜ್ಯ ಸರ್ಕಾರ ಕೇಳಿದ್ರೆ ಸೆಂಟ್ರಲ್ ತೋರಿಸ್ತಾರೆ, ಸೆಂಟ್ರಲ್ ಕೇಳಿದ್ರೆ ರಾಜ್ಯ ಸರ್ಕಾರ ಕೇಳ್ತಾರೆ. ಅಲ್ಲಿ ರಾಜ್ಯ ಸರ್ಕಾರ ಹೊಣೆನ, ಕೇಂದ್ರ ಸರ್ಕಾರ ಹೊಣೆನ? ಅವ್ರು ಯಾರೋ ಬೇಡ ಅಂತಿಲ್ಲ. ಅಧಿಕಾರಿ ಕೇಳಿದ್ರೆ ನಮಗೆ ಗೊತ್ತಿಲ್ಲ ಸರ್, ನಮ್ಗೇನಿಲ್ಲ, ಮೇಲಿಂದ ಆದೇಶ ಬಂದರೆ ನಾವು ದುಡ್ಡು ಕೊಡ್ತಾರೆ ಅಂತಾರೆ. ಅಲ್ಲಿಗೆ ಇವರೆಲ್ಲ ಹೆಂಡ್ರು ಮಕ್ಕಳು ಮನೆಗಳು ಚೆನ್ನಾಗಿರಲಿ, ನಾವು ರೈತರುಗಳು ಹಾಳಾಗೋಲಿ ಅನ್ನೋದು ಉದ್ದೇಶ ಅಷ್ಟೇನೆ. ಹಂಗಾರೆ ರೈತರ ಕಷ್ಟ ಕೇಳೋರು ಯಾರು? ಹಂಗಾದ್ರೆ ಕೇಂದ್ರ ಸರ್ಕಾರಕ್ಕೆ ಬೇಕಿಲ್ಲ, ರಾಜ್ಯ ಸರ್ಕಾರಕ್ಕೆ ಬೇಕಿಲ್ಲ, ಅಧಿಕಾರಿಗಳು ಬೇಕಿಲ್ಲ, ಮತ್ತೆ ಮಾಡೋರು ಯಾರು ಪ್ರಾಜೆಕ್ಟ್ ಇದನ್ನ?
ಮುಂದೆ ನಿಮ್ಮ ಹೋರಾಟ ಹೇಗಿರುತ್ತೆ?
ನಮ್ಮ ಹೋರಾಟ ಮುಂದೆ ಇದಕ್ಕಿಂತ ಇವತ್ತು ನಾವು ಯಾವುದೇ ರಾಜಕೀಯದ ವಿಚಾರವಾಗಿ ಮಾತಾಡಬಾರ್ದು, ಬರಲಿ ರೈತರುಗಳು ಮಾತ್ರ ಸೇರ್ಕೊಂಡಿದ್ದೀವಿ. ಹಂಗಾಗಿ ಮುಂದೆ ಇದಕ್ಕೆ ರಾಜಕೀಯ ಲೇಪಿತ ಬರುತ್ತೋ ಮತ್ತೇನು ಬರುತ್ತೋ ಗೊತ್ತಿಲ್ಲ, ಅತ್ಯುತ್ತಮ ಉಗ್ರ ಹೋರಾಟವನ್ನೇ ಮಾಡ್ತೀವಿ. ಇಲ್ಲ ನಮ್ಮದು ಒಂದೇ ಪಾಯಿಂಟು, ನಮಗೆ ದುಡ್ಡು ಕೊಡಿ, ಇಲ್ಲ ಭೂಮಿ ವಾಪಸ್ ಮಾಡಿ, ಇಲ್ಲ NOC ಕೊಡಿ.
ಇಲ್ಲ NOC ಕೊಡಿ, NOC ಕೊಡಿ, NOC ಕೊಡಿ.
ನಮ್ಗೆ ಎರಡೇ options. ನಾವು ಇನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಬೆಲೆ ಆಗಲಿ ಗೌರವ ಆಗಲಿ ಕೂಡ ಇಲ್ಲಿವರೆಗೂ ಭಾಳ ತಾಳ್ಮೆಯಿಂದ ರೈತರುಗಳು ತೊಡ್ಕೊಂಡಿದ್ದೀವಿ.
ನಾವು ಯಾರಾದರೂ ಫೋನ್ ಮಾಡ್ಕೋತೀವಿ.
ಇನ್ನು ನಾವು ಒಂದು ತಿಂಗಳು ಮಾತ್ರ ಅವಕಾಶ ಇವರಿಗೆ ಕೊಟ್ಟಿದ್ದೀವಿ, ಮೆಮೊರಂಡಮ್ ಕೊಟ್ಟಿರೋದೇ ಅಷ್ಟು. ಒಂದು 15ರಿಂದ 1 ತಿಂಗಳ ಒಳಗಡೆ ನಮಗೆ ಭೂ ಪರಿಹಾರ ಕೊಡಬೇಕು, ಇಲ್ವಾ ನಮ್ಮ ಜಮೀನನ್ನು ವಾಪಸ್ ಮಾಡಬೇಕು. ನಮ್ಗೆ ಎರಡು ಧ್ಯೇಯ ಅಷ್ಟೇ. ಉಮೇಶ್.